ಯಾರಪ್ಪನ್ರಿ ಮೋದಿ? ಯಾರಪ್ಪನ ಆಸ್ತಿ? ಇವರಪ್ಪನ ಆಸ್ತಿನ ಮೋದಿ? ಇದೆಲ್ಲ ನಡೆಯೋದಿಲ್ಲ. ಇಡೀ ಪ್ರಪಂಚ ವಿಶ್ವನಾಯಕ ಇವತ್ತು ನರೇಂದ್ರ ಮೋದಿ. ಇವನು ಚುನಾವಣೆಗೋಸ್ಕರ ಸೀಮಿತ ಇಟ್ಕೊಂಡು ಇವನೊಬ್ಬನೇ ಹಾಕೋಣಕ್ಕೆ ಅವಕಾಶನಾ? ಕೋರ್ಟಿಗೆ ಹೋಗ್ತಾರೆ, ಕೋರ್ಟಿಗೆ ಹೋಗಲಿ. ನಾನು ಅಫಿಡೇವಿಟ್ ಹಾಕಿದ್ದೀನಿ, ತೀರ್ಮಾನ ಆಗಲಿ ಕೋರ್ಟಲ್ಲಿ. ನರೇಂದ್ರ ಮೋದಿ ಯಾವ ಈ ರಾಘವೇಂದ್ರ ಸೀಮಿತವಾದ ನರೇಂದ್ರ ಮೋದಿನೋ ಇಡೀ ವಿಶ್ವಕ್ಕೆ ಮೋದಿನೋ ತೀರ್ಮಾನ ಆಗಲಿ. ಕೋರ್ಟಿಗೆ ಬೆಲೆ ಕೊಡೋದು ನಾನು, ಇದ್ರಾಗೆ ನನ್ನ ಮನ ಇಲ್ಲ. ಅಫಿಡೇವಿಟು ಹಾಕಿದ್ದೀನಿ. ಇದು ಇದು ಇಂಥ ಬಗ್ಗೆ ನಡೆಯ ಮಾಡು ಮೊದಲನೇದು. ಎರಡನೇದು, ನೀನು ದೇವರು ನಂಬ್ತಾ ಇದೆಯಲ್ಲ, ಗಂಟೆ ಒಟ್ಟು ನಂಬಿತಾ. ನಿಮ್ಮಪ್ಪ ಯಡಿಯೂರಪ್ಪನವರು ಹಾವೇರಿನ ಟಿಕೆಟ್ ಕೊಡು, ಟಿಕೆಟು ಕೊಡಿಸ್ತೀನಿ, ಗೆಲ್ಲಿಸ್ತೀನಿ, ಓಡಾಟ ಮಾಡಿ ಅಂತ ಹೇಳಿಲ್ಲ ಅಂತ ಅಂದ್ಕೊಂಡು ಗಂಟೆ ಹೊಡಿಲಿ. ಎರಡಕ್ಕೂ ಉತ್ತರ ಇಲ್ಲ. ಈಗ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ನನಗಿಂತ ದೈವ ಭಕ್ತ ಇನ್ನೊಬ್ಬರಿಲ್ಲ. ಆದರೆ ದೇವ್ರನ್ನ ರಾಜಕಾರಣಕ್ಕೆ ಬಳಸ್ಕೊಳ್ಳೋಂಥ ಪ್ರಯತ್ನ ನಡೆಸ್ತಾರಲ್ಲ, ಯಾಕೆ ಉತ್ತರ ಕೊಟ್ಟಿಲ್ಲ ಇವತ್ತಿನ ತನಕ? ಹಾಗಾದ್ರೆ ನಾನು ಹೇಳಿದ್ದಲ್ಲ, ಮೋದಿ ಹೇಳಿದ್ದಾನೆ ಇದು. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒಂದು ಕುಟುಂಬ ಕಿತ್ತೊಗಿರಿ ಅವ್ರು ಹೇಳಿದ್ದಾನೆ ಇದು. ಅದನ್ನೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ ಬೆಳೀತಾ ಇರೋದಕ್ಕೆ ಯಾಕೆ ಸುಮ್ಮನಿದ್ದೀರಿ? ಅವ್ರು ಹೇಳಿದ್ದಕ್ಕೆ ನಾನು ಪುಷ್ಟಿ ಕೊಡ್ತಾ ಇರೋದ್ವಿ, ನಾನು ನಂದು ಹೇಳಿಕೆ ಅಲ್ಲ ಇದು. ತನ್ನೊಬ್ಬ ಮ ಎಮ್ ಎಲ್ ಎ, ತನ್ನೊಬ್ಬ ಮನ್ ಮಗ ಎಂ ಪಿ ಆಗಬೇಕು, ಇನ್ನೊಬ್ಬ ಮಗ ಎಮ್ ಎಲ್ ಎ ಆಗಬೇಕು, ರಾಜ್ಯಾಧ್ಯಕ್ಷ ಆಗಬೇಕು. ಈ ಅಧಿಕಾರ ದಾಹ ಇವತ್ತಿಂದಲ್ಲ ಅದು. ಕೆ ಜೆ ಪಿ ಕಟ್ಟಿದ್ದ್ಯಾಕೆ? ಬಿ ಜೆ ಪಿ ಶುದ್ಧ ಮಾಡಬೇಕು ಅಂತನಾ? ಅಧಿಕಾರದ ದಾಹ. ಇದನ್ನು ನಾನು ಹೇಳಿದೆ, ಆತ್ಮೀಯ ಸ್ನೇಹಿತರಾಗಿದ್ವಿ ಇಬ್ಬರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ವಿ. ಸರ್ ಬೇಡ, ಹಾಳಾಗಿ ಹೋಗ್ತೀರಿ, ಇನ್ನೊಬ್ಬ ಯಡಿಯೂರಪ್ಪ ನಿಮ್ಗೆ ತರೋಕ್ಕಾಗಲ್ಲ. ಕೇಳಲಿಲ್ಲ, ನಂಗೆ ಯಾರ್ದು ಬುದ್ಧಿವಾದ ಬೇಡ ಅಂದರು. ಹೋದ್ರು, ಎಷ್ಟು ಸೀಟ್ ಗೆದ್ದರು? ವಾಪಸ್ ತೊಗೊಳಲ್ಲ. ಇಡೀ ರಾಜ್ಯದ ಕಾರ್ಯಕರ್ತರು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಪಕ್ಷದ ಶುದ್ಧೀಕರಣ ಆಗಬೇಕು, ಹಿಂದುತ್ವದಕ್ಕೆ ಬೆಲೆ ಸಿಗಬೇಕು, ನೊಂದ ಕಾರ್ಯಕರ್ತರ ಧ್ವನಿ ಆಗಬೇಕು ಅಂತೆಲ್ಲ ಏನು ಹೇಳ್ತಿದ್ದಾರೆ. ಅದಕ್ಕೋಸ್ಕರ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀನಿ, ಗೆಲ್ತೀನಿ. ಮತ್ತು ನರೇಂದ್ರ ಮೋದಿ ಹತ್ರ ಹೋಗಿ ಕೈ ಎತ್ತೀನಿ.
ಬೇಕಾಯ್ತು. ಹಾಗಾಗಿ ಅವ್ರಿಗೆ ಕೂಡ ಅರ್ಥ ಆಗಿದೆ ಯಡಿಯೂರಪ್ಪ ಬೇಕಂತೇಳಿ.
ಹಿಂದಿನ ಚುನಾ ಅದು ಅಸೆಂಬ್ಲಿ ಚುನಾವಣೆಯಲ್ಲೂ ಕೂಡ ಬಹಳ ಡಿಪೆಂಡ್ ಆಗಿದೆ ಯಡಿಯೂರಪ್ಪನವ್ರ ಮೇಲೇ. ಅವ್ರ ಶಿಷ್ಯಂದರು ಬಹಳ ಜನ ಟಿಕೆಟು ತೊಗೊಂಡ್ರು, ಅದೆಲ್ಲ ಸಾಕಷ್ಟು ಜನ ಗೆದ್ದು ಇದ್ದಾರೆ. ನಾವು ನೂರ ಎಂಟು ಸ್ಥಾನ ತನಕ ಹೋಗಿದ್ವಲ್ಲ, ಆವಾಗ ಯಾವುದೇ ಒಬ್ಬ ವ್ಯಕ್ತಿ ಮೇಲೆ ಕೇಂದ್ರದ ಡಿಪೆಂಡ್ ಆಗಿರಲಿಲ್ಲ. ಇಡೀ ಸಂಘಟನೆ ಕಾರ್ಯಕರ್ತರು ಕೂತು ಚರ್ಚೆ ಮಾಡಿ ಕೊಟ್ಟಂಥ ಸಂದರ್ಭದಲ್ಲಿ ಎರಡರಿಂದ ನೂರ ಎಂಟರ ತನಕ ಹೋಗಿದ್ವಿ. ಈಗ ಒಬ್ಬ ವ್ಯಕ್ತಿ ಒಂದು ಕುಟುಂಬದ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ನೂರ ಎಂಟರಿಂದ ಅರವತ್ತಾರಕ್ಕೆ ಬಂದು ಇಳಿದಿದೆ. ಈ ಲೋಕಸಭೆ ಚುನಾವಣೆ ಏನೋ ಆಗುತ್ತೆ ಭಯ ಆಗ್ತಾ ಇದೆ. ನಾಳೆ ಈ ಸರ್ಕಾರ ಬಿದ್ದೋಗಿ ಮತ್ತೆ ಅಸೆಂಬ್ಲಿ ಬಂತು ಅಂತ ಅಂದ್ಕೊಳ್ಳಿ, ಇದೇ ವಿಜೇಂದ್ರ ರಾಜ್ಯಾಧ್ಯಕ್ಷ, ಇವ್ರಿಗೆ ಬೇಕಾದವರು ಸೀಟು, ಇವ್ರ ಜಾತಿಯ ಅಪೇಕ್ಷೆ ಪಟ್ಟರು ಸೀಟು, ಇವ್ರ ಹಿಂಬಾಲಕರ ಸೀಟು, ಇದೆಲ್ಲ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದು.
ಸರ್, ಈಗ ಇನ್ ಕೇಸ್ ಸೀಟ್ ಕಮ್ಮಿ ಬಂದ್ರೆ ವಿಜಯೇಂದ್ರ ಅವ್ರು ತಲೆದಂಡ ಆಗತ್ತ ಅನ್ನೋದು ನಿಮ್ಮ ಅಭಿಪ್ರಾಯನ?
ನಾನು ಕಮ್ಮಿ ಬರಲ್ಲ, ಬರಬಾರ್ದು ಅಂತ ನನ್ನ ಆಸೆ.
ನೀವು ಕಂಟೆಸ್ಟ್ ಮಾಡ್ತಾ ಇರುವುದು ಇದು ಒಂದು ರೀತಿಯಲ್ಲಿ ಕುಟುಂಬ ರಾಜಕೀಯ.
ಹಾಂ ಹಾಂ ನೋಡಿ, ಭಾರತೀಯ ಜನತಾ ಪಾರ್ಟಿಲಿ ಒಂದು ನೀತಿ ನಿಯಮ ಇದೆ.
ಒಂದು ಕುಟುಂಬಕ್ಕೆ ಒಂದು ಸ್ಥಾನ, ಇದು ನಂದಲ್ಲ, ಬಿ ಜೆ ಪಿ ನರೇಂದ್ರ ಮೋದಿಯವರಿಂದ ಹಿಡಿದು ಎಲ್ಲರೂ ಇಟ್ಟಿರೋಂಥ ಒಂದು ನೀತಿ. ನಮ್ಮಲ್ಲಿ ಇವತ್ತು ಯಾರು ಎಮ್ ಎಲ್ ಎ ಇಲ್ಲ, ಎಮ್ ಎಲ್ ಸಿ ಇಲ್ಲ, ಎಮ್ ಪಿ ಇಲ್ಲ. ಹಾಗಾಗಿ ನನ್ನ ಮಗ ನಿಲ್ಲಬೇಕು ಅಂತ ಹೊರಟಿದ್ದು ತಪ್ಪಾ? ಒಂದು ಕುಟುಂಬಕ್ಕೆ ಒಂದು ಸ್ಥಾನ. ಯಾಕಂದ್ರೆ ನೀವು ಪ್ರಶ್ನೆ ಕೇಳಿದ್ರು ಅಷ್ಟೇ ಸ್ಪಷ್ಟವಾಗಿ ಉತ್ತರನೂ ಪತ್ರಿಕೆಗಳು ಬರಬೇಕು. ನಾನು ನೂರು ಜನ ಇಂಥ ಪ್ರಶ್ನೆ ಕೇಳಿದ್ದಾರೆ, ಉತ್ತರ ಬರ್ತಾ ಟಿ ವಿನಲ್ಲಿ ಬರಲ್ಲ, ಪೇಪರಲ್ಲಿ ಬರಲ್ಲ. ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಡೀ ರಾಜ್ಯಕ್ಕೆ ಗಮನ ತರೋಂಥ ಪ್ರಯತ್ನ ನೀವು ನಡೆಸಿ ಯಶಸ್ವಿ ಆದರೆ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಾಂದರೆ ನೀವು ಒಂದು ಟೀಕೆ ಮಾಡೋಕ್ಕೆ ಒಂದು ಪ್ರಶ್ನೆ ಕೇಳಿದ್ರಿ ಅಂತ ನಾನು ಅನ್ಕೋತೀನಿ. ಒಂದು. ಎರಡನೇದು ಇನ್ನೊಂದೇನು ಹೇಳಿದ್ರಿ? ಎರಡನೇ ಪ್ರಶ್ನೆ ಏನು ಹೇಳಿದ್ರಿ ನೀವು?
ಅಲ್ಲ
ಮಂಕುಬೂದಿ. ಮಂಕುಬೂದಿ ಎರಚಿದ್ದಾರೆ ಅಂತಂತ ಅಂದ್ಕೊಂಡು ಯಾಕೆ ಯಾಕೆ ಇಳಿಸಿದ್ರು ಅಂದರೆ,
ಅಲ್ಲ, ನಾನು ನಾನು ಕೇಳ್ಪಟ್ಟ ಹಾಗೆ ಅಲ್ಲಿ ಇಪ್ಪತ್ನಾಲ್ಕು ಜನದ ಕಮಿಟಿ ಇರ್ತದೆ ಅಭ್ಯರ್ಥಿ ಆಯ್ಕೆಗೆ ಅಂತ ನಾನು ಕೇಳ್ಪಟ್ಟೆ.
ಹ್ಞೂ ಸರ್,
ನಾನು ಕರೆಕ್ಟ್?
ಎಷ್ಟಾರ ಇರಲಿ ಆ ಅಭ್ಯರ್ಥಿ, ನಾನು ಅನಂತಕುಮಾರ್ ಯಡಿಯೂರಪ್ಪನವರು ಕರ್ನಾಟಕ ರಾಜ್ಯದಲ್ಲಿ ಒಟ್ಟಿಗೆ ಕೂತ್ಕೊಂಡು ಕೋರ್ ಕಮಿಟಿ ಜೊತೆ ಚರ್ಚೆ ಮಾಡಿ ಲಿಸ್ಟ್ ಫೈನಲ್ ಮಾಡಿ ಡೆಲ್ಲಿ ತೊಗೊಂಡೋಗ್ತಿದ್ವಿ. ನಿಮ್ಮ ಬೈಂದೂರಲ್ಲಿದೆ ಅಂತ ಇಪ್ಪತ್ನಾಲ್ಕು ಜನದಲ್ಲಿ ಯಾರಿಗೂ ಗೊತ್ತಿರಲ್ಲ. ಇಲ್ಲೇ ಅಭ್ಯರ್ಥಿ ಹೆಸರು ಅವ್ರಿಗ್ಯಾರಿಗೂ ಗೊತ್ತಿರಲ್ಲ. ಯಾರು ಪಾರ್ಟಿ ಕಟ್ಟಿದ್ದಾರೆ, ಯಾರು ಒದ್ದಾಡಿದ್ದಾರೆ ಪಾರ್ಟಿನಲ್ಲಿ ಅಂತ ಆ ಸಂಘಟನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡಿರೋರು ಗೊತ್ತಿರುತ್ತೆ. ಇವ್ರು ಹಂಗೆ ಮಾಡಿಲ್ಲ. ಅವ್ರ ಲೆಕ್ಕದಲ್ಲಿ ಕೇಂದ್ರದಲ್ಲಿ ಯಡಿಯೂರಪ್ಪ ಒಬ್ಬರೇ ನಾಯಕ, ಇವ್ರ ಮಾತು ಕೇಳ್ಬೋದು ಅಂತ ನಂಬಿಕೆ ಇಟ್ಕೊಂಡಿರೋಂಥ ನಂಬಿಕೆ ದ್ರೋಹ ಮಾಡ್ತಾಯಿದ್ದಾರೆ ಇವರು. ಯಾವ ಶೋಭಾ ಕರಂದ್ಲಾಜೆಗೆ ಇಡೀ ಚಿಕ್ಕಮಗಳೂರು ಜನ ಕಾರ್ಯಕರ್ತರು ನೀವು ಬೇಡ ನಮಗೆ ಅಂತಂದಾಗ ಇವರಲ್ಲಿ ಹೋದರು. ಇನ್ನು ಸ್ಟೇಟ್ ಕೋರ್ ಕಮಿಟಿಲಿ ಸೇರಿಲ್ಲ, ಕೇಂದ್ರದ ಚುನಾವಣಾ ಸಮಿತಿ ಸೇರಿಲ್ಲ. ಶೋಭಾ ನಿಮ್ಮ ಕ್ಯಾಂಡಿಡೇಟ್, ನೀವೆಲ್ಲ ಕೆಲಸ ಮಾಡಿ ಗೆಲ್ಲಿಸ್ಬೇಕು, ನಾನು ಹೇಳ್ತಾ ಇದ್ದೀನಿ. ಏನು ಡಿಕ್ಟೇಟರಾ? ಕೊನೆಗೆ ಏನು ಮಾಡ್ರೆ ಎಲ್ಲ ಕಾರ್ಯಕರ್ತರು ಗೋ ಬ್ಯಾಕ್ ಶೋಭಾ ಅಂತ ಕೂಗಿದ್ರು. ಓ ಸೋಲ್ತಾರೆ ಅಂತ ಗೊತ್ತಾದ ತಕ್ಷಣ ಸದಾನಂದ ಗೌಡರು ಕೈ ಕೊಟ್ಟು ಅಲ್ಲಿ ತೊಗೊಂಡು ನಿಲ್ಲಿಸ್ತು. ಏನಂತ ಅವಶ್ಯಕತೆ ಇತ್ತು? ಕಾರ್ಯಕರ್ತರು ಬೇಡ, ಜನ ಬೇಡ ಅಂತ ತಕ್ಷಣ ಮನೇಲಿ ಕೂರಿಸ್ಬೇಕಿತ್ತು. ತನಗೆ ಬೇಕಾದವ್ರನ್ನ ಸ್ಥಾನ ಕೊಡೋದು. ಸಿ ಟಿ ರವಿ ಏನು ತಪ್ಪು ಮಾಡಿದರು? ಇಂಥ ಹತ್ತು ಉದಾಹರಣೆ ನಾನು ಕೊಟ್ಟೆ. ಅದಕ್ಕೋಸ್ಕರ ಹೇಳ್ತಿರೋದು, ಈ ಸರಿ ಚುನಾವಣೆ ಫಲಿತಾಂಶ ಏನಾಗುತ್ತೆ ಬಿಡುತ್ತೆ ನನಗೆ ಗೊತ್ತಿಲ್ಲ. ಭಗವಂತನ ದಯದಿಂದ ಇಪ್ಪತ್ತೇಳು ಬಿ ಜೆ ಪಿ ಗೆದ್ದು, ಇಪ್ಪತ್ತೆಂಟನೇ ನಾನು ಎನ್ ಡಿ ಎ ರೂಪದಲ್ಲಿ ಗೆದ್ದು ನಮ್ಮ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ನಮ್ಮೆಲ್ಲರದ್ದು ಆಸೆ. ಗೊತ್ತಿಲ್ಲ. ಆದರೆ ಮುಖ್ಯಮಂತ್ರಿ ಸ್ಥಾನದಿಂದ ಯಾಕೆ ಇಳಿಸಿದ್ರು ಅನ್ನೋದನ್ನು ನಿಮಗೂ ಗೊತ್ತು, ದೇಶಕ್ಕೆ ಗೊತ್ತು. ಕಣ್ಣೀರು ಹಾಕಿದ್ರು ಮುಖ್ಯಮಂತ್ರಿ ಸ್ಥಾನ ಇಳಿಸ್ತಿದ್ದಂಗೆ. ಆಮೇಲೆ ಹೇಳಿದ್ರು ಕಣ್ಣೀರಲ್ಲ ಇದು ಎಂಥದೋ ನೀರು ಅಂದರು. ಬಿಡಿ, ಬೇಕಾದ ನೀರಾಗಲಿ. ಕೇಂದ್ರದವರು ಎಲ್ಲ ಬಾರಿನೂ ಒಂದೇ ಥರ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಈಗ ಮಂಕುಬೂದಿ ಯಾಕೆ ಅಂತ ನನ್ನ ಕಣ್ಣಿಂದ ನಾನು ನೋಡ್ತಾ ಇದ್ದೀನಿ ಏನೇನು ಅನ್ಯಾಯಗಳಾಗಿದೆ ಅಂತ ನೋಡ್ಕೊಂಡು ಸುಮ್ಮನೆ ಕೂರ್ದ ಕೂರ್ಲಾರ್ದೇನೆ ನಾನು ಈ ಒಂದು ದಿಟ್ಟ ಹೆಜ್ಜೆ ಇಡಬೇಕಾಗಿತ್ತು.
ಸರ್, ನೀವು ನಿಮ್ಮ ನಿಮ್ಮ ಅಭಿಪ್ರಾಯ ಅದೇ.
ಸರ್, ಕೊನೆಯ ಕ್ಷಣದಲ್ಲಿ ನಾಮ್
ಎಂ ಪಿ ಆಗೋದು ದೇಶಕ್ಕೆ, ಶಿವಮೊಗ್ಗ ನಗರಕ್ಕೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ, ರಾಜ್ಯಕ್ಕೆ ಅಷ್ಟಲ್ಲ. ಎಂ ಪಿ ಇಡೀ ದೇಶಕ್ಕೆ ಎಂ ಪಿ. ಯಾವುದೇ ಹಿಂದೂ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಆ ಹಿಂದೂ ಪ್ರ ಪರವಾಗಿ ಧ್ವನಿ ಎತ್ತೋದಕ್ಕೆ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನನಗೆ ಅವಕಾಶ ಇದೆ. ಅದಕ್ಕೋಸ್ಕರ ನಾನು ಹಿಂದುತ್ವದ ಬಗ್ಗೆ ಪ್ರತಿಪಾದಕ ಆಗ್ತೀನಿ ಅಂತ ಹೇಳಿದ್ದು. ಆದರೆ M P M L A ಹಾಗೇ ಮಾಡಬೇಕು ಅಂತಿಲ್ಲ. ಒಂದು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಆ ಪೊಲೀಸ್ ಡಿಪಾರ್ಟ್ಮೆಂಟ್ಗಳಿರ್ಬೋದು ಅಥವಾ C I D C B ಐನವರು ಇರ್ಬೋದು, ಅವರು ಕೂಡ ಬಲವಾಗಿ ನ್ಯಾಯವಾಗಿ ಹೋರಾಟ ಮಾಡ್ತಾರೆ ಅಂತ ಹಿಂದೂ ಕಾರ್ಯಕರ್ತರು ಯಾಕೆ ತೊಂದರೆ ಕೊಡ್ತೀರಿ ಅಂತ ಕೇಳೋಂಥ ಧ್ವನಿ ನಂದಾಗತ್ತೆ. ಅವಾಗ ಅವರು ಬಗ್ತಾರೆ. ಅದಕ್ಕೋಸ್ಕರ ಸ್ಪರ್ಧೆ ಮಾಡ್ತಿರೋದು ನಾನು.
ಹಾಗಾದ್ರೆ ನೀವು ಬಿಜೆಪಿ ವಿರುದ್ಧ ಸ್ಪರ್ಧೆ.
ಹ್ಞೂ, ನಾನು ಅದಕ್ಕೆ ಹೇಳ್ತಿರೋದು ಅನ್ಯಾಯದ ವಿರುದ್ಧ.
ಅಲ್ಲ, ಬಿಜೆಪಿಯವರು ಹಿಂದುತ್ವವನ್ನೇ ಪರಿಪಾಲಿಸ್ಕೊಂಡು ಬಂದಿದ್ದಾರಲ್ಲ.
ಎಲ್ಲಿ ಹೆಸರಿಗೆ ನಾಮಕಾವಸ್ಥೆ. ಈಗ ಅದಕ್ಕೆ ಹೇಳ್ದಲ್ಲ ನಾನು,
ಹಾಗಾದ್ರೆ ಅದೇ ನೀವು ಹಿಂದುತ್ವದ ವಿಚಾರ ಹೇಳ್ತಿದ್ರಿ ಅಂತ ಹೇಳಿದ್ರೆ ಬಿಜೆಪಿಯಲ್ಲಿ ಸರಿ ಇಲ್ಲ ಎಲ್ಲದು, ಹಾಗಾಗಿ ನೀವು ಅದ್ರ ವಿರುದ್ಧ ಸ್ಪರ್ಧೆ.
ಸರಿ ಇಲ್ಲ. ನಾನು ಪ್ರಾರಂಭದಿಂದಲೇ ಶುರು ಮಾಡಿದೆ, ಸರಿ ಇಲ್ಲ, ಸರಿ ಮಾಡೋದಕ್ಕೆ ನಿಲ್ತಾ ಇದ್ದೀನಿ. ನಾನು ಪ್ರಾರಂಭದಲ್ಲಿ ಏನು ಹೇಳ್ತಾ ಇದ್ದೀನಿ, ನಾನು ಒಂದು ಎಂ ಪಿ ನಾನು ಎಲ್ಲ ನೋಡಿಬಿಟ್ಟಿದ್ದೀನಿ. ಚುನಾಯಿತ ಪ್ರತಿನಿಧಿಯಾಗಿ, ಎಮ್ ಎಲ್ ಎ ಆಗಿ, ಎಮ್ ಎಲ್ ಸಿ ಆಗಿ, ರಾಜ್ಯ ವಿರೋಧ ಪಕ್ಷ ನಾಯಕನಾಗಿ, ಅನೇಕ ಡಿಪಾರ್ಟ್ಮೆಂಟ್ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಇನ್ನೇಕೆ ಅಧಿಕಾರ ಬೇಕು ನನಗೆ? ಆದರೆ ಹೇಳಿದ್ನಲ್ಲ ಯಾವ ಉದ್ದೇಶಕ್ಕೆ ಸ್ಪರ್ಧೆ ಮಾಡ್ತಿದ್ದೀನಿ ಅಂತ. ಈ ಸುದ್ದಿ ಬಿ ಜೆ ಪಿಲಿ ಸರಿ ಇಲ್ಲ, ನೀವು ಹೇಳ್ತೀರಿ ಸರಿ ಇದೆ, ಸರಿ ಮಾಡ್ತೀನಿ, ಬಿಡಲ್ಲ ಅದನ್ನು. ಯಾರೋ ಒಬ್ಬ ಒಂದು ಕುಟುಂಬದ ಕೈಯಲ್ಲಿ ಅಕಸ್ಮಾತ್ ಹೋಗ್ಬಿಟ್ಟಿದೆ, ಯಾಕೆ ಹೋಯ್ತು ಗೊತ್ತಿಲ್ಲ ನನಗೆ. ಅಪ್ಪ ಮಕ್ಕಳು ಪಾರ್ಟಿ ಮಾಡೋದಕ್ಕೋಸ್ಕರ ಎಷ್ಟು ಜನ ರೀ ಇಡೀ ಜೀವನ ಕೊಟ್ಟಿದ್ದಾರೆ ಸಂಘದ ಪ್ರಚಾರಕರುಗಳು, ಇವ್ರ ಕುಟುಂಬಕ್ಕೋಸ್ಕರ ಮಾಡಿದ್ರು ಅವರೆಲ್ಲ. ಎಷ್ಟು ಜನ ಕಾರ್ಯಕರ್ತರು ಪೊಲೀಸ್ನಲ್ಲಿ ಹೊಡೆದು ಒದೆ ತಿಂದಿದ್ದಾರೆ, ಇನ್ನು ಎಷ್ಟೆಷ್ಟು ಕೇಸ್ಗಳು ಹಾಕ್ಕೊಂಡಿದ್ದಾರೆ ಈ ಕುಟುಂಬಕ್ಕೆ ಕೈಲಿ ಕೊಡೋದಕ್ಕೋಸ್ಕರನಾ? ಸಿದ್ಧ ಅದಕ್ಕೆ ಹೇಳಿದೆ, ಒಂದು ಸಿದ್ಧಾಂತ ಇಟ್ಕೊಂಡಿರೋ ಇದ್ದಂಥ ಪಾರ್ಟಿ ಸಿದ್ಧಾಂತ ಬಿಟ್ಟು ಕುಟುಂಬದ ಕಡೆ ಹೋಗ್ತಾ ಇದೆಯಲ್ಲ, ಇದು ನಂಗೆ ಸಮಾಧಾನ ಆಗ್ತಿಲ್ಲ.
ಸರ್ ನೀ
ಸಿದ್ಧಾಂತನೂ ಉಳಿಬೇಕು, ಕುಟುಂಬದ ಇದರಿಂದ ಹೊರಗೆ ಬರಬೇಕು.
ಅಲ್ಲ, ನೀವು ಐದು ಬಾರಿ ವಿನ್ ಆದವರು. ಕಳೆದ ಬಾರಿ ಯಡಿಯೂರಪ್ಪನವರು ಕೆ ಜೆ ಪಿ ಪಕ್ಷ ಮಾಡಿದವಾಗ ನೀವು ಯಾವ ರೀತಿ, ನೀವು ಅಧಿಕಾರದಲ್ಲೇ ಇದ್ದಿದ್ರಿ, ಯಾವ ರೀತಿ ಅವ್ರ ಮೇಲೆ ಆಕ್ಷನ್ ತಗೊಂಡಿದ್ರಿ ಸರ್?
ನೋ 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 ನೋಡಿ, ಒಬ್ಬ ಎಮ್ ಎಲ್ ಎ ಆಗಿ, ಒಬ್ಬ ಸಾಮಾನ್ಯ ಕಾರ್ಯ ಕಾರ್ಯಕರ್ತನಾಗಿ ಏನು ಮಾಡಬೇಕು ಅನ್ನೋದನ್ನು ನಾನು ಕೇಂದ್ರದವ್ರ ಗಮನಕ್ಕೆ ತಂದಿದ್ದೀನಿ. ಪಕ್ಷದಿಂದ ತೆಗೆದಾಕೋದು, ಸೇರಿಸೋದು ಇದೆಲ್ಲ ಬೇರೆ, ನಮ್ಗೆ ಅಧಿಕಾರ ಇಲ್ಲ, ಅದು ಕೇಂದ್ರದ ಗಮನಿಸ್ತಾರೆ. ಯಡಿಯೂರಪ್ಪನವರು ಅವ್ರು ಇದ್ದಕ್ಕೆ ಇವತ್ತಿಂದ ಅಧಿಕಾರ ದಾಹ ಅಲ್ಲ. ತಾನು ಕೇಂದ್ರ ಮಂತ್ರಿಗೆ ಇದು ಚುನಾವಣಾ ಸಮಿತಿ ಸದಸ್ಯ, ತನ್ನೊಬ್ಬ ಮ ಎಮ್ ಎಲ್ ಎ, ತನ್ನೊಬ್ಬ ಮನ್ ಮಗ ಎಂ ಪಿ ಆಗಬೇಕು, ಇನ್ನೊಬ್ಬ ಮಗ ಎಮ್ ಎಲ್ ಎ ಆಗಬೇಕು, ರಾಜ್ಯಾಧ್ಯಕ್ಷ ಆಗಬೇಕು, ಈ ಅಧಿಕಾರ ದಾಹ ಇವತ್ತಿಂದಲ್ಲ. ಅದು ಕೆ ಜೆ ಪಿ ಕಟ್ಟಿದ್ದ್ಯಾಕೆ? ಬಿ ಜೆ ಪಿ ಶುದ್ಧ ಮಾಡಬೇಕು ಅಂತನಾ? ಅಧಿಕಾರದ ದಾಹ. ಇದನ್ನು ನಾನು ಹೇಳಿದೆ, ಆತ್ಮೀಯ ಸ್ನೇಹಿತರಾಗಿದ್ವಿ ಇಬ್ಬರು, ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ವಿ. ಸರ್ ಬೇಡ, ಹಾಳಾಗಿ ಹೋಗ್ತೀರಿ, ಇನ್ನೊಬ್ಬ ಯಡಿಯೂರಪ್ಪ ನಿಮ್ಗೆ ತರೋಕ್ಕಾಗಲ್ಲ. ಕೇಳಲಿಲ್ಲ, ನಂಗೆ ಯಾರ್ದು ಬುದ್ಧಿವಾದ ಬೇಡ ಅಂದರು. ಹೋದರು. ಎಷ್ಟು ಸೀಟ್ ಗೆದ್ದರು? ಯಾರು ಇಂಡಿಪೆಂಡೆಂಟ್ ಗೆಲ್ಲೋರ್ನು ಸೇರಿ ಆರು ಸೀಟ್ ಗೆದ್ದರು. ಬಿ ಜೆ ಪಿ ಅವತ್ತು ನಾವು ಭಾಳ ದೊಡ್ಡ ದೊಡ್ಡ ಶಕ್ತಿವಂತರಲ್ಲ, ಭಾಳ ಜಾತಿ ಮುಂದುವರ್ ಜಾತಿಯವರು ಅಲ್ಲ. ನಲವತ್ತಾರು ಸೀಟ್ ನಾವು ಗೆದ್ವಿ. ಆರು ಸೀಟ್ ಗೆದ್ದ ತಕ್ಷಣ ನನ್ನ ಅನ್ನಿಸ್ತು ಅವ್ರಿಗೆ, ಇನ್ನು ನನಗೆ ಅಧಿಕಾರ ಕೈ ಸಿಗಲ್ಲ, ಬಿ ಜೆ ಪಿಗೆ ಹೋಗಬೇಕು. ಮತ್ತೆ ನಮ್ಮ ಮನೆಗೆ ಬಂದರು.
ನಾನು ಒಂದು ಒಬ್ಬರು ಹೇಳಪ್ಪ, ನಾನು ಪಾರ್ಟಿ ಸೇರಿಸ್ಕೊಳಕ್ಕೆ ನಾನು ಧೈರ್ಯ ಮಾಡೋಕ್ಕಾಗಲ್ಲ, ದೊಡ್ಡವ್ರ ಹತ್ರ ಹೋಗು ಅಂದ್ವಿ. ಅಲ್ಲಿ ಯಾರೂ ಬೆಣ್ಣೆ ಸೊಪ್ಪಾಕಲಿಲ್ಲ. ಶಂಕರಮೂರ್ತಿಯರು, ನಾನು, ಭಾನುಪ್ರಕಾಶ್, ಒಂದು ಐದಾರು ಜನ ಶಿವಮೊಗ್ಗದಲ್ಲಿದ್ದಂಥ ಪ್ರಮುಖರು ಒಟ್ಟಿಗೆ ಕೂತ್ಕೊಂಡು ಈ ರೀತಿ ರಿಕ್ವೆಸ್ಟ್ ಮಾಡ್ತೀರಿ, ಏನು ಮಾಡಬೇಕು ಅಂತಂದಾಗ ಅವರೆಲ್ಲರೂ ನನಗೂ ಶಂಕರಮೂರ್ತಿಗೆ ಅಧಿಕಾರ ಕೊಟ್ಟರು, ನೀವು ಅವ್ರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಅಂತ. ನಾನು ಬಿ ಜೆ ಪಿ ನಾಯಕರುಗಳ ಹತ್ರನೂ ಮಾತಾಡಿದೆ, ಹಿಂಗಾಗಿದೆ, ಹಾಳಾಗೋದ್ರು ಒಂದು ಸರಿ ಬಿಡಿ, ನಮ್ಮನ್ನು ಹಾಳು ಮಾಡಿದ್ರು, ಅವರು ಹಾಳಾದರು, ಈಗ ಏನು ಮಾಡಬೇಕು, ರಿಪೇರಿ ಮಾಡ್ಕೋಬೇಕಲ್ಲ ಅಂತ ಹೇಳಿದಾಗ ಒಪ್ಪಿಕೊಂಡು ತೊಗೊಂಡು ಪಾರ್ಟಿಗೆ. ಅರ್ಥ ಆಯ್ತಾ? ಹೋಗಬೇಡ ಅಂತಲೂ ಕೇಳಲಿಲ್ಲ, ಮತ್ತು ನಮ್ಮನ್ನೇ ಬಂದು ಕೈಕಾಲು ಹಿಡ್ಕೊಂಡು ಪಾರ್ಟಿ ಸೇರಿಕೊಂಡ್ರು. ಇನ್ನು ಮುಂದೆ ಹೊಸ ಯಡಿಯೂರಪ್ಪನ ನೋಡುವಂತ್ರಿ ನೀವು ಅಂದರು. ನೋಡ್ತಾ ಇದ್ದೀವಲ್ಲ ಈಗ ಅಪ್ಪ ಮಕ್ಕಳ ಪಾರ್ಟಿ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೇಂದ್ರದವ್ರ ಹತ್ರ ಏನೋ ಅಂದರು ಮಂಕು ಬೂದಿ ಹರಿಸ್ಬಿಟ್ಟಿದ್ದಾರೆ, ಇಂಥ ಲೀಡ್ರ್ ಇವನ್ ಬಿಟ್ಟರೆ ಇಲ್ಲ. ಹಂಗಲ್ಲಪ್ಪ, ಇಡೀ ರಾಜ್ಯದಲ್ಲಿ ಎಲ್ಲ ನಾಯಕರುಗಳಿದ್ದಾರೆ, ಎಲ್ಲ ಜಾತಿಯವರು ಇದ್ದಾರೆ, ಹಿಂದುತ್ವದ ಬಗ್ಗೆ ಹೋರಾಟ ಮಾಡಿದವರು ಇದ್ದಾರೆ, ಇವರು ಇಡೀ ರಾಜ್ಯದಲ್ಲಿ ಪ್ರತಿ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಪಾರ್ಟಿ ಕಟ್ಟಿದವರು ಇದ್ದಾರೆ. ಅವರೆಲ್ಲರಿಗೂ ಗೌರವ ಕೊಡುವಂಥ ಸ್ಥಿತಿ ತರಬೇಕು ಅನ್ನೋದಕ್ಕೋಸ್ಕರ ಈ ಚುನಾವಣೆ ಸ್ಪರ್ಧೆ ನಾನು ಮಾಡ್ತಿರೋದು.
ಈ ಕೇಂದ್ರದಲ್ಲಿ ಅವರು ಇವರು ಮಂಕು ಬೂದಿ ಹರಿಸಿದ್ರೆ ಇವ್ರಿಗೆ ಸಿ ಎಂ ಸೀಟಿಂದ ಕೆಳಗೆ ಇಳಿಸ್ತಿದ್ರು ಸರ್ ಅವರು. ಒಂದನೇದು. ಎರಡನೇದಾಗಿ.
ಹ್ಞೂ ಟಿಕೆಟನ್ನು ನಾನೇ ಕೊಡಿಸ್ತೀನಿ, ನಾನೇ ಹಾವೇರಿ ಜಿಲ್ಲೆಯಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಸುಳ್ಳು ಹೇಳಿ ಮೋಸ ಮಾಡಿದ್ರು ಯಡಿಯೂರಪ್ಪನವರು. ನಾನಿಲ್ಲ ಅಂತಂದಿದ್ದರೆ ನಾನು ಹಾವೇರಿ ಬಗ್ಗೆ ತಲೆನೂ ಹಾಕಕ್ಕೆ ಹೋಗ್ತಿರ್ಲಿಲ್ಲ, ನನಗೆ ಸಂಬಂಧವೂ ಇಲ್ಲ. ಒಂದು. ಎರಡನೇದು, ಹಾವೇರಿನಲ್ಲಿ ನನಗೆ ಲಿಂಕ್ ಕಮ್ಮಿ, ಶಿವಮೊಗ್ಗದಲ್ಲಿ ಉಸ್ತುವಾರಿ ಸಚಿವನಾಗಿ ಜಿಲ್ಲೆಯಲ್ಲಿ ಸಾಕಷ್ಟು ಕೆಲಸಗಳು ಕೂಡ ನಾನು ಮಾಡಿದ್ದೆ. ಎಲ್ಲ ಸಂಘಟನೆ ಕಾರ್ಯಕರ್ತರು ನನಗೆ ಹೆಚ್ಚಿಗೆ ಪರಿಚಯ. ಅದು ಆ ಲೆಕ್ಕದಲ್ಲಿ ಎರಡನೇದು. ಮೂರನೇದು, ಬೈಂದೂರಿನ ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಆದಾಗ ಹೆಚ್ಚಿಗೆ ಬಂದಿದ್ದು, ಇತ್ತೀಚೆಗೆ ಬಂದಿರಲಿಲ್ಲ. ಆದರೆ ಇಲ್ಲಿ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆ ಕಾರ್ಯಕರ್ತರಿದ್ದಾರೆ, ನನ್ನ ವಿಚಾರವನ್ನು ಸಿದ್ಧಾಂತ ಒಪ್ಪೋರು ಜಾಸ್ತಿ ಇದ್ದಾರೆ. ಈ ನಂಬಿಕೆ ಮೇಲೆ ಒಂದು ಕಡೆ ಬೈಂದೂರು, ಇನ್ನು ಉಳಿದಂಥ ಏಳು ಅಸೆಂಬ್ಲಿ ಕ್ಷೇತ್ರ ಶಿವಮೊಗ್ಗ. ಇದು ಒಂದು ರೀತಿಯ ನನ್ನ ಕರ್ಮಭೂಮಿ ಇದು. ಇಲ್ಲಿ ನನಗೆ ಬೆಂಬಲ ಸಿಗತ್ತೆ ಅಂತ ವಿಶ್ವಾಸದಲ್ಲಿ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಮತ್ತು ನೂರಕ್ಕೆ ನೂರು ಈ ಕರ್ಮಭೂಮಿನಲ್ಲಿ ಫಲ ಸಿಗತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ. ಗೆಲ್ತೀನಿ. ಏನು ನಾನು ಹೇಳ್ತೀನಲ್ಲ, ಪಕ್ಷದಲ್ಲಿ ಸುಧಾರಣೆ ತರಬೇಕು ಅನ್ನೋಂಥ ಉದ್ದೇಶ ಇದೆ, ಇದನ್ನು ತಂದೇ ತರ್ತೀನಿ. ನೊಂದ ಕಾರ್ಯಕರ್ತರಿಗೆ ಧ್ವನಿ ಆಗ್ತೀನಿ. ಹಿಂದುತ್ವದ ಬಗ್ಗೆ ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಯಾವುದೇ ರಾಷ್ಟ್ರದ್ರೋಹಿ ಚಟುವಟಿಕೆಗಳಿರ್ಬೋದು, ಹಿಂದುತ್ವದ ಕಾರ್ಯಕರ್ತರು ಯಾರ ತೊಂದರೆ ಕೊಟ್ಟರೆ ನಾನು ಯಾವ ಕಾರಣಕ್ಕೂ ಬಿಡಲ್ಲ. ಈ ಉದ್ದೇಶದಲ್ಲಿ ಈ ಚುನಾವಣೆ ನಾನು ಸ್ಪರ್ಧೆ ಮಾಡ್ತೇನೆ. ನರೇಂದ್ರ ಮೋದಿನೋ ಇಡೀ ವಿಶ್ವಕ್ಕೆ ಮೋದಿನೋ ತೀರ್ಮಾನ ಆಗಲಿ, ಕೋರ್ಟಿಗೆ ಬೆಲೆ ಕೊಡೋದು ನಾನು, ಇದರಾಗೆ ನನ್ನ ಮನ ಇಲ್ಲ. ಅಫಿಡವಿಟ್ಟು ಹಾಕಿದ್ದೀನಿ. ಇದು ಇದು ಇಂಥ ಬಗ್ಗೆ ನಡೆಯ ಈ ಬೆದರಿಕೆಗಳು ನಡೆಯಾಗಿಲ್ಲ. ಅವ್ರಿಗೇನಾಗಿದೆ, ಭಯ ಶುರುವಾಗಿದೆ. ಎಲ್ಲ ಹಿಂದೂ ಕಾರ್ಯಕರ್ತರು, ಹಿಂದೂ ಸಂಘಟನೆ ಕಾರ್ಯಕರ್ತರು ನಮ್ಮ ಜೊತೆ ಬಂದಿದ್ದಾರೆ ಇಡೀ ಜಿಲ್ಲೆಯಲ್ಲಿ. Congress, J D S, B J P. ನನಗೇ ಆಶ್ಚರ್ಯ ಆಗತ್ತೆ ರೀ, ಆ ಕಾಂಗ್ರೆಸ್ನವ್ರು ಕೇಳ್ತಾ ಇದ್ದೀನಿ, ಹೆಂಗಪ್ಪ ಯಾವ ಲೆಕ್ಕದಲ್ಲಿ ನೀವು ನನ್ನ ಹತ್ರ ಬರ್ತಿದ್ದೀರಿ, ಬೆಂಬಲ ಕೊಡ್ತಿದ್ದೀರಿ ಅಂತ. ಸರ್, ನಮ್ದು ಏನೇ ಕಷ್ಟ ಸುಖ ಇದ್ದರೂ ಕೂಡ ನೀವು ಮಂತ್ರಿ ಆದಾಗ, ನೀವು ನಾವು ನಿಮ್ಮ ಹತ್ರ ಬಂದಾಗ ನೀವು ನೀವು ಕಾಂಗ್ರೆಸ್ಸು ಬಿ ಜೆ ಪಿ ಅಂತ ನಮ್ಮನ್ನು ಎಂದೂ ನೋಡಿಲ್ಲ. ಈಗ ನೀವು ಒಂದು ವಿಚಾರಕ್ಕೆ ಒಂದು ಸಿದ್ಧಾಂತ ಕೊಟ್ಟಿದ್ದೀರಿ, ನಾವು ನಿಮ್ಮ ಜೊತೆಗಿರ್ತೇವೆ. ಇಷ್ಟು ಸಂತೋಷ ನಮ್ಮ ಜೊತೆ ಕಾಂಗ್ರೆಸ್ನವರು ಜೆ ಡಿ ಎಸ್ನವರು ಬಂದಾಗ ಇವ್ರಿಗೆ ಭಯ ಶುರುವಾಗಿದೆ, ಸೋಲ್ತೀವಿ ಅಂತ. ಬರೆದಿಟ್ಕೊಳ್ಳಿ ಸರ್, ನೂರಕ್ಕೆ ನೂರು ಸೋಲ್ತಾರೆ. ಒಬ್ಬಂಟಿಯಾಗಿ ನಾನು ಚುನಾವಣೆ ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದು. ಆದರೆ ಈಗ ನಂಗೆ ಸಿಕ್ಕಿರೋಂಥ ಹಿಂದುತ್ವದ ಬೆಂಬಲ, ಕಾಂಗ್ರೆಸ್ ಜೆ ಡಿ ಎಸ್ ಬೆಂಬಲ, ಶ್ರೀಸಾಮಾನ್ಯರು ಆಟೋ ರಿಕ್ಷಾದಲ್ಲಿ ವಿಶ್ ಮಾಡ್ತಾರೆ, ಸರ್ ನಾವು ಈ ಸರಿ ನಿಮ್ಗೆ ಓಟ್ ಕೊಡ್ತೀವಿ, ನಾವು ಮಾತಾಡ್ಸಿಲ್ಲ ಅವ್ರಿಗಿನ್ನೂ, ಮುಟ್ಟಕ್ಕೂ ಹೋಗಿಲ್ಲ ನಾವಿನ್ನು, ಅವರಾಗ ಅವ್ರು ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಹೇಳಿದೆ, ನನ್ನ ಜೀವನದಲ್ಲಿ ಈ ರೀತಿ ಜನಸಾಮಾನ್ಯರು ಬೆಂಬಲ ಕೊಡ್ತಿರೋದು ನೇರವಾಗಿ ನನಗೆ ಕಾಣ್ತಾ ಇರೋದು ಮೊದಲನೇ ಚುನಾವಣೆ ಇದು. ನಿರೀಕ್ಷೆಗೆ ಮೀರಿ ಬೆಂಬಲ ಕೊಡ್ತಾ ಇರೋದು ನಾನು ಕಾಣ್ತಾ ಇದ್ದೇನೆ. ಐದು ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿದ್ದೇನೆ. ಆ ಎಲ್ಲ ಚುನಾವಣೆಯಲ್ಲೂ ಕೂಡ ಶ್ರೀಸಾಮಾನ್ಯರ ಬೆಂಬಲದಿಂದ ಗೆದ್ದಿರೋದು ಹೌದು. ಆದರೆ ಈ ಲೋಕಸಭೆ ಚುನಾವಣೆಯಲ್ಲಿ ಇಡೀ ಎಂಟು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಜನಸಾಮಾನ್ಯರೇ ಅಂದ್ಕೊಂಡ್ಬಿಟ್ಟಿದ್ದಾರೆ, ನಾವು ಈ ಬಾರಿ ಈಶ್ವರಪ್ಪನ ಗೆಲ್ಲಿಸಬೇಕು. ಈ ರೀತಿ ಒಂದು ಸಾಮಾನ್ಯ ಜನರಲ್ಲಿ ಒಂದು ಅಭಿಪ್ರಾಯ ಬಂದಿರೋದು ತುಂಬ ಸಂತೋಷದ ವಿಷಯ. ಎರಡನೇದು, ಭಾರತೀಯ ಜನತಾ ಪಾರ್ಟಿಯ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ಕಾರ್ಯಕರ್ತರು ನನ್ನ ಜೊತೆಗಿದ್ದಾರೆ. ಅದೇ ರೀತಿ ಅನೇಕ ಕಾಂಗ್ರೆಸ್ಸಿನ ಮಿತ್ರರಿದ್ದಾರೆ, ಜನತಾದಳದ ಮಿತ್ರರಿದ್ದಾರೆ. ಅವರವ್ರ ಪಕ್ಷದ ನಾಯಕರುಗಳು ಆ ಕಾರ್ಯಕರ್ತರನ್ನು ಹೋಗಿ ಭೇಟಿ ಮಾಡಿದಾಗ, ನೀವು ಯಾಕಪ್ಪ ಈಶ್ವರಪ್ಪನ ಜೊತೆಗೆ ಹೋಗ್ತಾ ಇದ್ದೀರಿ, ನಮ್ಮ ನಮ್ಮ ಪಕ್ಷದಲ್ಲಿ ಉಳ್ಕೊಳ್ಳಿ ಅಂತ ಹೇಳಿದಾಗ ಅವ್ರು ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ, ಇದೊಂದು ಚುನಾವಣೆಯಲ್ಲಿ ನಮ್ಮನ್ನು ಬಿಟ್ಬಿಡಿ. ನಾವು ಬಿ ಜೆ ಪಿ ಕಾರ್ಯಕರ್ತರು ಹೇಳ್ತಾರೆ, ನಾವು ಬಿ ಜೆ ಪಿ ಹೌದು, ಕಾಂಗ್ರೆಸ್ ಕಾರ್ಯಕರ್ತರು ಹೇಳಿ ಕಾಂಗ್ರೆಸ್ ಹೌದು, ಜೆ ಡಿ ಎಸ್ನವರು ಹೇಳ್ತಾರೆ ಜೆ ಡಿ ಎಸ್ ಹೌದು. ಆದರೆ ಇದೊಂದು ಚುನಾವಣೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಈಶ್ವರಪ್ಪನ ಕೈ ಬಿಡಲ್ಲ, ನಾವು ಅವ್ರು ಗೆಲ್ಲಿಸ್ತೀವಿ ಅನ್ನೋಂಥ ಅಂಶ ಇಡೀ ಕ್ಷೇತ್ರದಲ್ಲಿ ನಾನು ಕಾಣ್ತಾ ಇದ್ದೀನಿ. ಮೂರನೇದು, ಒಂದು ರೀತಿಯ ನೊಂದ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿನಲ್ಲಿ ಪಕ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕಟ್ಕೊಂಬಂದಿರೋರು ಮತ್ತು ಈಗ ಕಟ್ತಾ ಇರೋರು ಎಲ್ಲರೂ ಕೂಡ ನೊಂದು ಬಿಟ್ಟಿದ್ದಾರೆ. ನಮ್ಮನ್ನು ಯಾರೂ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರ ಹತ್ರ ಮಾತಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಹಾಗಾಗಿ ಈಶ್ವರಪ್ಪನವ್ರನ್ನ ನಾವು ನಂಬಿಕೊಂಡ್ರೆ ಒಂದು ರೀತಿಯ ಪಕ್ಷಕ್ಕೂ ನ್ಯಾಯ ಸಿಗತ್ತೆ, ಪಕ್ಷ ಶುದ್ಧೀಕರಣ ಆಗುತ್ತೆ ಮತ್ತು ನೊಂದ ಕಾರ್ಯಕರ್ತರಿಗೂ ಕೂಡ ಒಂದು ಧ್ವನಿಯಾಗಿ ಅವರು ನಿಂತಿದ್ದಾರೆ. ಹಾಗಾಗಿ ನಾವು ಅವ್ರ ಪರ ನಿಲ್ತೀವಿ ಅನ್ನೋಂಥ ಭಾವನೆ ಕೂಡ ಬರ್ತಾಯಿದೆ. ಮತ್ತು ಹಿಂದುತ್ವವಾದಿಗಳು ಇಡೀ ಕ್ಷೇತ್ರದಲ್ಲಿ ನಾನು ಕಾಣ್ತಾ ಇದ್ದೀನಿ, ಹಿಂದುತ್ವದ ಪರವಾಗಿ ಈಶ್ವರಪ್ಪ ಯಾವತ್ತೂ ಧ್ವನಿ ಎತ್ತೋರೆ. ಹಾಗಾಗಿ ಹಿಂದುತ್ವಕ್ಕೆ ನ್ಯಾಯ ಸಿಗಬೇಕಾದ್ರೆ ಈಶ್ವರಪ್ಪನ ಗೆಲ್ಲಿಸಬೇಕು. ಈ ಭಾವನೆ ಇಡೀ ಕ್ಷೇತ್ರದಲ್ಲಿ ಹಿಂದುತ್ವವಾದಿಗಳು ಬರ್ತಾ ಇದೆ. ಇದಲ್ಲದೆ ಇಡೀ ರಾಜ್ಯದಲ್ಲೂ ಕೂಡ ನೀವು ಚುನಾವಣೆ ನಿಂತಿರೋದು ಸರಿ ಇದೆ, ಯಾವ ಕಾರಣಕ್ಕೂ ಯಾವುದೇ ಒತ್ತಡಕ್ಕೆ ಮಣಿಬೇಡಿ, ನೀವು ನಿಲ್ಲಲೇಬೇಕು. ನೀವು ನಿಲ್ಲೋದ್ರಿಂದ ಪಕ್ಷದ ಶುದ್ಧೀಕರಣವೂ ಕೂಡ ಆಗುತ್ತೆ. ಚುನಾವಣೆ ಮುಗಿದ ನಂತರ ಹಿಂದುತ್ವಕ್ಕೂ ನ್ಯಾಯ ಸಿಗುತ್ತೆ, ನಮ್ಮೆಲ್ಲ ನೊಂದ ಕಾರ್ಯಕರ್ತರು ಕೂಡ ನ್ಯಾಯ ಸಿಗುತ್ತೆ ಅನ್ನೋಂಥ ಭಾವನೆ ಇಡೀ ರಾಜ್ಯದಲ್ಲಿದೆ. ಅವರೆಲ್ಲರದ್ದು ಅಪೇಕ್ಷೆಯನ್ನು ಚುನಾವಣೆ ನಿಲ್ಲಬೇಕು, ಗೆಲ್ಲಬೇಕು ಅಂತ. ಆ ದಿಕ್ಕಿನಲ್ಲಿ ಜನರ ಬೆಂಬಲದಿಂದ, ನೊಂದ ಕಾರ್ಯಕರ್ತರ ಬೆಂಬಲದಿಂದ, ಎಲ್ಲ ಪಕ್ಷದ ಪ್ರಮುಖ ಕಾರ್ಯಕರ್ತರ ಬೆಂಬಲದಿಂದ ಮತ್ತು ಹಿಂದುತ್ವವಾದಿಗಳ ಬೆಂಬಲದಿಂದ ಈ ಚುನಾವಣೆ ನಾನು ಗೆಲ್ತೀನಿ ಅನ್ನೋಂಥ ವಿಶ್ವಾಸ ನನಗಿದೆ. ಜೊತೆಗೆ ಎಲ್ಲ ಹಿಂದುಳಿದವರು, ಮೀನುಗಾರರಿರ್ಬೋದು, ಬೇರೆ ಬೇರೆ ಎಲ್ಲ ಸಮಾಜದವರು ಕೂಡ ನಮಗೆ ನಿಮ್ಮ ಮೇಲೆ ನಂಬಿಕೆ ಇದೆ, ನಾವು ಖಂಡಿತ ನಿಮಗೆ ಮಾಡ್ತೇವೆ. ಚುನಾವಣೆ ಆದ ನಂತರ ಅನೇಕರು ನಮ್ಮನ್ನು ಕೈ ಬಿಟ್ಟಿದ್ದಾರೆ, ನೀವು ಕೈ ಬಿಡಬಾರ್ದು ಅನ್ನೋಂಥ ಭಾವನೆಗಳು ಕೂಡ ಹೇಳ್ತಾ ಇದ್ದಾರೆ. ನಾನು ಐದು ಬಾರಿ ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ, ವಿಧಾನ ಪರಿಷತ್ತಿನ ವಿರೋಧ ಪಕ್ಷನಾದಂಥ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಬದುಕು, ನನ್ನ ಜಾತಿ, ನನ್ನ ಕ್ಷೇತ್ರದಲ್ಲಿ ಬಹಳ ಕಡಿಮೆ, ಒಂದು ಏಳೆಂಟು ಸಾವಿರನೂ ಇಲ್ಲ. ಆದರೆ ಎಲ್ಲ ಸಮಾಜ, ಆ ಸಮಾಜ ಈ ಸಮಾಜ ಅಂತ ಇಡೀ ಹಿಂದೂ ಸಮಾಜ ಎಲ್ಲರೂ ಕೂಡ ನನಗೆ ಬೆಂಬಲ ಕೊಟ್ಟಿರೋದ್ರಿಂದ ನೀವು ವಿಚಾರಿಸ್ರಪ್ಪ, ನೀವು ಶಿವಮೊಗ್ಗದಲ್ಲಿ ಕಾರ್ಯಕರ್ತರಿಗೆ, ಜನರಿಗೆ ಎಷ್ಟರ ಮಟ್ಟಿಗೆ ನಾನು ಸ್ಪಂದಿಸ್ತಿದ್ದೀನಿ ಅಂತ, ಅದ್ರ ಮೇಲೆ ನನಗೆ ಬೆಂಬಲ ಕೊಡಿ ಅಂತ ಕೇಳಿದಾಗ, ಇಲ್ಲ ನಿಮ್ಮ ಬಗ್ಗೆ ನಂಬಿಕೆ ಇದೆ, ಎಲ್ಲ ಹಿಂದುಳಿದವರು, ಎಲ್ಲ ಮುಂದುವರೆದ ಸಮಾಜನೂ ಕೂಡ ನನಗೆ ಬೆಂಬಲ ಕೊಡ್ತಾ ಇರೋದು ತುಂಬ ನಂಗೆ ಸಂತೋಷ ಆಗಿದೆ. ಈ ಚುನಾವಣೆಯಲ್ಲಿ ನಾನು ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.
ಸರ್, ಮೊನ್ನೆ ನೀವು ದೆಹಲಿಗೆ ಹೋಗಿದ್ದೀರಿ ಅಮಿತ್ ಶಾ ಅವರನ್ನು ಭೇಟಿಯಾಗಲಿಕ್ಕೆ.
ನಾನು ಭಾಳ ಭಾಳ ದೊಡ್ಡವರಿಗೆ ತಪ್ಪಿಸ್ಕೊಂಡ್ರು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅಮಿತ್ ಶಾ ಈ ದೇಶದ ಉಕ್ಕಿನ ಮನುಷ್ಯ. ನನ್ನಂಥ ಸಾಮಾನ್ಯ ಕಾರ್ಯಕರ್ತನ ತಪ್ಪಿಸ್ಕೊಂಡ್ರು ಅಂತ ಹೇಳಿದ್ರೆ ದೊಡ್ಡ ತಪ್ಪಾಗತ್ತೆ. ಅವರು ನನಗೆ ಫೋನ್ ಮಾಡಿದರು. ನಮ್ಮ ರಾಜೇಶ್ ಜಿ, ನಮ್ಮ ರಾಜ್ ಜಿಲ್ಲಾ ರಾಜ್ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ಫೋನ್ ಮಾಡಿದ್ರು. ಅಮಿತ್ ಶಾ ಮಾತಾಡ್ತಾರೆ ಅಂತ ಕೊಟ್ಟರು. ಮಾತಾಡಿದೆ ನಾನು. ನೀವಿಷ್ಟು ದೊಡ್ಡ ಸೀನಿಯರ್ ಲೀಡರಪ್ಪ, ದಯವಿಟ್ಟು ಯಾಕೆ ನಿಲ್ತಿದ್ದೀರಿ ಅಂತ ಕೇಳಿದರು. ಇದೇ ಅಂಶ ನಾನು ಈಗೇನು ಹೇಳಿದೆ ಅದನ್ನು ಹೇಳಿದೆ ಅವರು. ನೀವು ಅಪ್ಪ ಮಕ್ಕಳ ಕೈಲಿ ಪಕ್ಷ ಕೊಟ್ಬಿಟ್ಟಿದ್ದೀರಿ ಕರ್ನಾಟಕ ರಾಜ್ಯದಲ್ಲಿ, ಕೇಂದ್ರದಲ್ಲಿ ನೀವು ಮೋದಿಯವರು ರಾಹುಲ್ ಗಾಂಧಿ ಸೋನಿಯಾ ಗಾಂಧಿಯ ವಂಶ ಪಾರಂಪರ್ಯ ಕಿತ್ತೆಸಿಬೇಕು ಅಂತ ಅಂತೀರಿ. ಇಲ್ಲಿ ಒಂದು ಅದು ಇಲ್ಲಿಗೂ ಕಾಂಟ್ರವರ್ಸಿ ಆಗ್ತಾಯಿದೆ. ಕೇಂದ್ರದಲ್ಲಿ ಒಂದು ಕುಟುಂಬದಿಂದ ಮುಕ್ತ ಮಾಡಬೇಕು ಅಂತೀರಿ, ಇಲ್ಲಿ ಅಪ್ಪ ಮಕ್ಕಳ ಕೈಯಲ್ಲಿ ಪಾರ್ಟಿ ಕೊಟ್ಟಿದ್ದೀರಿ, ಇದು ಯಾವ ನ್ಯಾಯ? ಇದನ್ನು ಅವ್ರಿಗೆ ಪ್ರಶ್ನೆ ಮಾಡಿದೆ ನಾನು. ಇದು ಕುಟುಂಬ ರಾಜಕಾರಣ, ಒಂದೇ ಅಪ್ಪ ಮಕ್ಕಳ ಕೈಲಿರೋದನ್ನ ನಾವು ಯಾವುದೇ ಕಾರಣಕ್ಕೂ ರಾಜ್ಯದಲ್ಲಿ ಜನ ನಮ್ಮ ಕಾರ್ಯಕರ್ತರು ಒಪ್ತಾ ಇಲ್ಲ ಅನ್ನೋದು ಒಂದು. ಹಿಂದುತ್ವದ ಬಗ್ಗೆ ಹೋರಾಟ ಮಾಡ್ತಾರಂಥ ಅನೇಕ ಪ್ರಮುಖರು ಸಿ ಟಿ ರವಿ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಹೇಳ್ತಾ ಹೋಗ್ಬೋದು. ಈ ರೀತಿ ಹಿಂದುತ್ವಕ್ಕೆ ಹೋರಾಟ ಮಾಡಿದಂಥ ಎಲ್ಲ ಪ್ರಮುಖರನ್ನು ಕೂಡ ಈ ಒಂದು ಚುನಾವಣಾ ಸಂದರ್ಭ ಪಕ್ಕಕ್ಕೆ ಸರಿಸಿದ್ದಾರೆ. ತಮಗೆ ಯಾರ್ಯಾರು ಬೇಕೋ ಅವ್ರಿಗೆ ಟಿಕೆಟ್ ಕೊಡೋದು, ತಮಗೆ ಯಾರ್ಯಾರು ಬೇಕೋ ಅವರಿಗೆ ಚುನಾವಣೆಗೆ ಇತ್ತೀಚೆಗೆ ಬಂದಂಥ ಸಂದರ್ಭದಲ್ಲೂ ಕೂಡ ಟಿಕೆಟ್ಗಳು ಭಾಳ ಜನಕ್ಕೆ ಕೊಟ್ಟಿದ್ದಾರೆ. ಇದು ನಾನು ಹೇಳಿದೆ ಅವರಿಗೆ, ಹಿಂದುತ್ವ ಈ ಪಕ್ಷದ ಉಸಿರೇ ಹಿಂದುತ್ವ, ಹಿಂದೂ ಸಂಘಟನೆ ಅಂತಲೇ ನಾವೆಲ್ಲರೂ ಕೂಡ ಈ ಬಿ ಜೆ ಪಿಯಲ್ಲಿ ಮುಂಚೆಯಿಂದ ಇಟ್ಕೊಂಡು ಬಂದಿರೋದು. ಆದರೆ ಇದೊಂದು ಹಿಂದುತ್ವ ಒಂದು ಬಿಟ್ಟು ಯಾವುದೋ ಒಂದು ಜಾತಿ ಈ ಥರದಲ್ಲಿ ಹೋಗ್ತಾ ಇರೋದು ನನಗೆ ಯಾಕೋ ಸಮಾಧಾನ ಆಗ್ತಿಲ್ಲ. ಒಂದು ಹಿಂದುತ್ವದ ಅಸಮಾಧಾನ, ಹಿಂದುತ್ವ. ಎರಡನೇದು ನಮ್ಮೆಲ್ಲ ಕಾರ್ಯಕರ್ತರು ಕೂಡ ಅತೃಪ್ತಿ. ಇದು ನನಗೆ ಯಾಕೋ ಸಮಾಧಾನ ಆಗ್ತಿಲ್ಲ ಅಂತ ಅಂದೆ ನಾನು. ಆಯಿತು ಪಾಪ ಡೆಲ್ಲಿ ಮಾತಾಡೋಣ ಅಂತ ಹೇಳಿದ್ರು. ಯಾವಾಗ ಅಂತ ಹೇಳಿದೆ, ಡೇಟು ಟೈಮು ಎಲ್ಲ ಹೇಳಿದ್ರು. ಸರಿ, ಡೆಲ್ಲಿಗೆ ಹೋದೆ ನಾನು. ಅವರು ಅವರ ರೆಸಿಡೆನ್ಷಿಯಲ್ ಅವರ ಆಫೀಸರ್ಗೆ ನಾನು ಅವ್ರು ನಂಗೆ ಫೋನ್ ಮಾಡಿದ್ರು, ಬಂದಿದ್ದೀರಾ ಡೆಲ್ಲಿಗೆ? ಬಂದಿದ್ದೀನಿ ಅಂದೆ. ಆಯಿತು, ಅಮಿತ್ ಶಾ ಬರ್ತಾರೆ, ಬರ್ತಿದ್ದಂಗೆ ನಾನು ಹೇಳ್ತೀನಿ ಅಂದರು. ನಾನು ಎರಡು ಮೂರು ಸರಿ ಬಂತು ಫೋನು, ಕೊನೆ ಕೊನೆಗೆ ಫೋನಿಗೆ ಅವ್ರು ಹೇಳಿದ್ರು, ಇಲ್ಲ ಅವ್ರು ಯಾವುದೋ ಕಾರಣಕ್ಕೆ ಭೇಟಿ ಮಾಡೋಕ್ಕೆ ಆಗ್ತಿಲ್ಲ ಅಂತ. ಸರಿ ಅಂತ ಅಂದ್ಕೊಂಡು ನಾನು ಹೊರಡ್ತೀನಿ ಹೆಂಗೆ ಅಂದೆ. ಆಯಿತು ಅಂದರು. ನಾನು ಬಂದೆ. ಇಷ್ಟೇ ನಡೆದಿರೋದು, ಬೇರೆ ಇಲ್ಲ. ನನಗನ್ನಿಸ್ತು ಅಮಿತ್ ಶಾ ಅವರವರು ಮೋದಿಯವರು ಇಬ್ಬರು ಕೂತು ಚರ್ಚೆ ಮಾಡಿರಬಹುದು. ಮೂವತ್ತೈದು ನಲವತ್ತು ವರ್ಷ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಬಂದಿರೋಂಥ ನನಗೆ ನಾನು ಹೇಳಿದಂಥ ಅಂಶಗಳ ಬಗ್ಗೆ ಅಮಿತ್ ಶಾರವರು ಇಂತಿಂಥ ಕಾರಣಕ್ಕೆ ಈಶ್ವರಪ್ಪ ಚುನಾವಣೆ ನಿಲ್ತಿದ್ದಾರೆ ಅನ್ನೋದ ಮೋದಿಯವ್ರದ್ದು ಚರ್ಚೆ ಮಾಡಿರಬಹುದು. ಇಬ್ಬರು ಸೇರಿ ತೀರ್ಮಾನ ಮಾಡಿರ್ಬೋದು. ಈಶ್ವರಪ್ಪ ನಿಂತ್ಕೊಂಡು ಗೆದ್ದು ಏನು ಉದ್ದೇಶದಿಂದ ಅವ್ರು ಹೋರಾಟ ಮಾಡಬೇಕು ಅಂತ ಹೊರಟಿದಾರೋ ಯಶಸ್ವಿ ಆಗಲಿ ಅನ್ನೋಂಥ ಕಾರಣಕ್ಕೆ ಅವ್ರು ನಿಲ್ಲಕ್ಕೆ ಬಿಟ್ಟಿರ್ಬೋದು ಅಂತ ನನಗೆ ಅನ್ನಿಸಿದ್ದು. ನನಗೆ ಕರೆದು ನೀವು ಹೇಳ್ದಂಗೆ ಅವ್ರಿಗೆ ಮಾತಾಡ್ಬಿಡ್ಬೋದಿತ್ತು. ನನಗೆ ಮೂರು ಬಾರಿ ಕರೆದಿದ್ರು ಹಿಂದೆ ಡೆಲ್ಲಿಗೆ. ಒಂದು, ಈ ಹಿಂದುಳಿದವ್ರಿಗೆ ದಲಿತರಿಗೆ ಒಂದು ದೊಡ್ಡ ಸಂಘಟನೆ ಆಯಿತು, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅಂತ. ಕೂಡಲ ಸಂಗಮದಲ್ಲಿ ಒಂದು ನಾಲ್ಕೈದು ಲಕ್ಷ ಜನ ಸ್ವಯಂ ಸ್ಫೂರ್ತಿಯಿಂದ ಬಂದವರು. ಅದು ಯಾಕೋ ಯಡಿಯೂರಪ್ಪನವ್ರು ಸಮಾಧಾನ ಆಗಲೇ ಡೆಲ್ಲಿಗೆ ಹೋಗಿ ಕಂಪ್ಲೇಂಟ್ ಮಾಡಿದ್ರು, ಈ ರೀತಿ ಸೇರ್ತಾ ಇದ್ದಾರೆ, ಇದು ಹೆಂಗಿದು ಅಂತ. ಆಮೇಲೆ ಅಮಿತ್ ಶಾ ಫೋನ್ ಮಾಡಿ ಡೆಲ್ಲಿಗೆ ಕರೆಸಿದ್ರು. ಭಾಳ ದೊಡ್ಡ ದೊಡ್ಡವ್ರ ಸಭೆಯಲ್ಲಿ ಕೂತಿದ್ರು, ಎಲ್ಲ ಹೆಸರುಗಳು ಬೇಡ. ಆ ಸಭೆಯಲ್ಲಿ ನಾನು ಯಾಕೆ ಕರೆಸಿದ್ರಿ ಅಂದರೆ, ಇದು ಬ್ರಿಗೇಡ್ ಬಗ್ಗೆ ನಿಲ್ಲಬೇಕು ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ, ನಾನು ನೋಡಪ್ಪ ಅಂತ ಕೇಳಿ ಯಾಕೆ ನಿಲ್ಲಿಸ್ಬೇಕು ಅಂತ ಕೇಳಿದೆ ನಾನು. ಸುಮ್ಮನೆ ನಿಲ್ ನಿಲ್ಲಿಸ್ಬೇಕಷ್ಟೇ, ಇನ್ನೇನು ಉತ್ತರ ಇಲ್ಲ. ತ್ರೀ ಅವರ್ಸ್ ಚರ್ಚೆ ಆಯಿತು, ಭಾಳ ದೊಡ್ಡ ದೊಡ್ಡವ್ರ ಜೊತೆಗೆ. ಕೊನೆ ನಾನು ಅಮಿತ್ ಶಾ ಕೇಳಿದೆ, ಇದು ಒಂಥರ ಬಂಡತನದ ಮಾತಾಡ್ತಾರೆ ಅವರು, ನಿಲ್ಲಿಸ್ಬೇಕು ಅಷ್ಟೇ, ಏನು ಅರ್ಥ ಇದಕ್ಕೆ? ಬ ಬೇಡ ನಿಮ್ಗೆ ಹಿಂದುಳಿದವರು, ಬೇಡ ನಿಮ್ಗೆ ದಲಿತರು, ಬರೀ ಮುಂದುವರೆದ ಸಮಾಜ ಇದ್ದರೆ ಸಾಕಾ ಅಂದಾಗ ಏನು ಯಡಿಯೂರಪ್ಪನವ್ರು ಏನು ಹೇಳ್ತೀರಿ ಅಂತ ಅಮಿತ್ ಶಾ ಅವರು ಯಡಿಯೂರಪ್ಪನವ್ರಿಗೂ ಕೇಳಿದ್ರು.
ಅವರು ಇಲ್ಲ ಬೇಡ. ನಾನು ನೇರ ಯಡಿಯೂರಪ್ಪನವ್ರಿಗೆ ಕೇಳಿದೆ, ಯಾಕೆ ಬೇಡ ಅಂತ ಹೇಳಿದ್ರೆ ಇವತ್ತೇ ನಿಲ್ಲಿಸ್ತೀನಿ ಅಂತ. ಇಲ್ಲಪ್ಪ ಬೇಡ. ಕೊನೆ ಅಮಿತ್ ಶಾ ಅವ್ರಿಗೆ ಹೇಳಿದೆ, ನೋಡಿ ನಿಮ್ಮಷ್ಟು ದೊಡ್ಡವರು ಮೂರು ಗಂಟೆ ಕೂತಿದ್ದೀರಿ, ನಾನು ಮೂರು ಮೂರು ಗಂಟೆ ನಿಮ್ಮ ಟೈಮ್ ವೇಸ್ಟ್ ಮಾಡೋಕ್ಕೆ ನಾನು ತಯಾರಿಲ್ಲ. ನೀವು ಏನು ಹೇಳ್ತೀರೋ ಹೇಳಿ, ಒಂದು ಸೂಚನೆ ಕೊಡಿ, ಇಲ್ಲ ಅವ್ರಿಗೆ ಹೇಳಿ ಮಾಡ್ಕೊಂಡು ಹೋಗ್ಬೇಕು ಅಂತ, ಇಲ್ಲ ನನಗೆ ಹೇಳಿ ನಿಲ್ಲಿಸಿ ಅಂತ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ಅಂತ. ಅವ್ರ ಮಕ್ಕನೂ ನೋಡು, ನನ್ನ ಮಕ್ಕ ನೋಡ್ರು, ಅವ್ರ ಒಪ್ಪಕ್ಕೆ ತಯಾರಿರಲಿಲ್ಲ. ಕೊನೆಗೆ ನಿಂಗೆ ಹೇಳಿದ್ರು ಚೋಡ್ದ ಯಾರಾದರು ಬಿಟ್ಟು ಬಂದೆ. ದೊಡ್ಡವ್ರು ಹೇಳಿದ ಮಾತು ನನ್ನ ಜೀವನದಲ್ಲಿ ನಾನು ಮೀರಿಲ್ಲ, ನಂಬರ್ ಒನ್. ಎರಡನೇದು, ಇವ್ರು ಕೆ ಜೆ ಪಿ ಪಾರ್ಟಿ ಕಟ್ಟಿದ್ರು, ನಾನು ಎನರ್ಜಿ ಮಿನಿಸ್ಟರ್ ಆಗಿದ್ದೆ. ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯ ಅಧ್ಯಕ್ಷ ಆಗಪ್ಪ ಅಂದರು. ಅವತ್ತೇ ರಾಜೀನಾಮೆ ಕೊಟ್ಟೆ, ಅಧ್ಯಕ್ಷ ಆದ ಪಾರ್ಟಿ ಕಟ್ಟುವಂತ ಬಂದಿದ್ದೀವಿ. ಇದು ಎರಡನೇದು. ಮೂರನೇದು, ಮೊನ್ನೆ ವಿಧಾನಸಭೆ ಚುನಾವಣೆ, ಯಾತಕ್ಕೋ ಗೊತ್ತಿಲ್ಲ, ನೀವು ಮತ್ತು ಜಗದೀಶ್ ಶೆಟ್ಟರು ಚುನಾವಣಾ ರಾಜಕೀಯದಿಂದ ನಿವೃತ್ತಿ ತಗೋಬೇಕು, ಈ ಚುನಾವಣೆ ನಿಲ್ಲಬಾರ್ದು ಅಂದರು. ಒಂದು ನಿಮಿಷ ಯೋಚನೆ ಮಾಡಿಲ್ಲ ಪತ್ರಕರ್ತೆ. ಈ ರೀತಿ ಮೂ ಯಾವಾಗಲೂ ಕೂಡ ನಮ್ಮ ಸಂಘಟನೆ ಹೇಳಿದ ಮಾತು ಕೇಳ್ಕೊತ ಬಂದಿರೋ ನಾನು. ಈ ಬಾರಿ ನಾನು ಅವ್ರ ಮಾತನ್ನು ಮೀರ್ತಿದ್ದೀನಿ ಅಂತ ನಂಗೆ ಅನ್ನಿಸ್ತು. ನಮ್ಮ ಮನೆಗೆ ರಾಧಾ ಮೋಹನ್ ಅಗರ್ವಾಲ್, ನಮ್ಮ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಈ ಯೋಗಿ ಆದಿತ್ಯನಾಥ್ ಅವರಿಗೆ ಸೀಟ್ ಬಿಟ್ಕೊಟ್ಟರು ಅವರು, ಅವರಿಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅವರು ಮತ್ತು ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಸಂತೋಷ್ ಇಬ್ಬರು ನಮ್ಮನೆ, I mean Rajesh Rajesh G ಇಬ್ಬರು ನಮ್ಮ ಮನೆಗೆ ಬಂದರು, ಚರ್ಚೆ ಮಾಡಿದ್ರು ಇಂಥದ್ದೆಲ್ಲ ಅಂತ. ಕೊನೆಗೆ ಹೇಳಿದೆ ನಾನು, ನನ್ನ ಮಾತಿಗೆ ನಾನು ಯಾವ ಸಿದ್ಧಾಂತಕ್ಕೆ ಹೊರಟಿದ್ದೀನಿ, ನೀವು ಯಾರು ನಂಗೆ ಅದಕ್ಕೆ ಉತ್ತರ ಕೊಡೋಕ್ಕೆ ಸಿದ್ಧರಿಲ್ಲ, ನಿಲ್ಲಬೇಡಿ ಅಂತ ಅಷ್ಟು ಮಾತ್ರ ಹೇಳ್ತಾ ಇದ್ದೀರಿ. ನಾನು ಮೊದಲನೇ ಬಾರಿ, ನನಗೆ ನಾನು ಬೈ ಬರ್ತ್ ಹೆಚ್ಚು ಕಡಿಮೆ ಚೈಲ್ಡ್ಹುಡ್ಡಿಂದನೂ ಬಾಲ್ಯ ಸ್ವಯಂ ಸೇವಕ ನಾನು, ಎಂದೆಂದೂ ಕೂಡ ನಾನು ಸಂಘದ ಮಾತು ಮೀರಿದನಲ್ಲ. ರಾಜೇಶ್ ಜಿ ಅವ್ರು ಖಾಲಿ ಬಿದ್ದೆ ನಾನು. ನಾನು ವೈಯಕ್ತಿಕವಾಗಿ ರಾಜೇಶ್ ಜಿ ನಿಮಗೆ ಖಾಲಿ ಬೀಳ್ತಿಲ್ಲ, ನಾನು ನಿಮ್ಮನ್ನು ಸಂಘದ ರೂಪದಲ್ಲಿ ಕಾಣ್ತಾ ಇದ್ದೀನಿ. ಸಂಘದ ಮಾತು ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಮೀರ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಖಾಲಿ ಬಿದ್ದೆ. ಹೇಗೂ ಸರ್ಕೊಂಡ್ರು, ನಿಮಗೆಲ್ಲ ನಮ್ಮ ನಮಸ್ಕಾರ ಮಾಡ್ತಿರೋದು, ಸಂಘದ ಮಾತು ಮೀರ್ತಾ ಇದ್ದೀನಲ್ಲ, ನನಗೂ ನೋವಿದೆ, ಆದರೆ ವಿಧಿ ಇಲ್ಲ. ಇಡೀ ರಾಜ್ಯದ ಲಕ್ಷಾಂತರ ಕಾರ್ಯಕರ್ತರು ನೋವು ಅನುಭವಿಸ್ತಾ ಇದ್ದಾರೆ, ಹಿಂದುತ್ವಕ್ಕೆ ಬೆಲೆ ಇಲ್ಲ, ಒಂದೇ ಕುಟುಂಬದ ಕೈಯಲ್ಲಿ ಪಾರ್ಟಿ ಇದೆ, ನಾನು ಅದನ್ನು ಮಾಡ್ತಿದ್ದೀನಿ ಅಂತಂದಾಗ ಹೇಳ್ಬಿಟ್ಟು ಬಂದಿದ್ದೀನಿ. ಇದಿಷ್ಟು ಬಿಟ್ಟರೆ ಅಲ್ಲಿಂದ ಮುಂದೆ ಅಮಿತ್ ಶಾರು ನನಗೇನು ಹೇಳಿಲ್ಲ, ಮೋದಿಯವರು ನನಗೇನು ಹೇಳಿಲ್ಲ. ಈಗಲೂ ಹುಟ್ಟಿಸ್ತಾ ಇದ್ದಾರೆ, ಈಶ್ವರಪ್ಪ ವಾಪಸ್ ತಗೋತಾರೆ, ದೊಡ್ಡವ್ರು ಬಂಬ, ಅಮಿತ್ ಶಾಕ್ಕಿಂತ ದೊಡ್ಡವ್ರು ಯಾರು? ಅದಕ್ಕೆ ನಾನು ಹೇಳ್ತೀನಿ, ಯಾವ ಕಾರಣಕ್ಕೂ ವಿಡ್ರಾ ಮಾಡಲ್ಲ. ನಮ್ಮ ಕಾರ್ಯಕರ್ತರಿಗೆ ನ್ಯಾಯ ಸಿಗಬೇಕು, ಪಕ್ಷದ ವಿಚಾರಗಳಲ್ಲಿ ಕ್ಲೀನ್ ಆಗಬೇಕು, ಹಿಂದುತ್ವಕ್ಕೆ ಬೆಲೆ ಸಿಗಬೇಕು. ಈ ವಿಚಾರಕ್ಕೆ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ.
ನಾಮಿನೇಷನ್
ನಾಳೆ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಶಿವಮೊಗ್ಗದ ರಾಮಣ್ಣ ಶೆಟ್ಟಿ ಪಾರ್ಕಿನಿಂದ ಇಡೀ ಲೋಕಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನದ ಒಂದು ದೊಡ್ಡ ಮೆರವಣಿಗೆಯಲ್ಲಿ ಹೋಗ್ತಾ ಇದ್ದೀವಿ. ರಾಮಣ್ಣ ಶೆಟ್ಟಿ ಪಾರ್ಕ್ ಗಣಪತಿ ಪೂಜೆ ಮಾಡಿ ಗಾಂಧಿ ಬಜಾರು, ನೆಹರು ರೋಡು, ಗೋಪಿ ಸರ್ಕಲಲ್ಲಿ ಈ ಮೆರವಣಿಗೆನ ಅಂತ್ಯ ಮಾಡ್ತೀವಿ. ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ನಾಮಿನೇಷನ್ ಆಗ್ತೀವಿ.
ಸಂಘಟನೆಯವರು ಮತ್ತು ಬಿಜೆಪಿಯವರು ಸಪೋರ್ಟ್ ಮಾಡಿದರು, ನಿಮ್ಮ ಜೊತೆ ಗುರುತಿಸ್ಕೊಂಡಿದ್ರು. ನಂತರದಲ್ಲಿ ಅವ್ರ ಮೇಲೆ ಬೇರೆ ಬೇರೆ ಆರೋಪಗಳು ಮಾಡ್ತಾ ಇದ್ರು, ಬೆದರಿಕೆಗಳನ್ನ ಹಾಕ್ತಾ ಇದ್ರು, ನೀವು ಈಶ್ವರಪ್ಪ ಅವ್ರ ಜೊತೆ ಗುರ್ತು ಗುರುತಿಸ್ಕೊಂಡಿದ್ರಿ ಅಂತ. ಬೈ ಚಾನ್ಸ್ ಮುಂದೆ
ಅಲ್ಲ, ಅಲ್ಲಿಗೆ ನಿಲ್ಲಿಸಿ, ಅಲ್ಲಿಗೆ ಅಲ್ಲಿ ಅಲ್ಲಿ ನಿಲ್ಲಿಸಿ. ನೀವು ಬರೀ ಉಪ್ಪುಂದ ಗೊತ್ತು ನಿಮಗೆ. ನಾನು ಇಡೀ ಲೋಕಸಭಾ ಕ್ಷೇತ್ರದಲ್ಲಾಗಿದ್ದು ಹೇಳ್ತಾ ಇದ್ದೀನಿ. ನನಗೆ ಸಾಧು ಸಂತರು ಅಂದರೆ ಅವ್ರು ಕಾವಿ ಹಾಕಿದ ತಕ್ಷಣ ಅವ್ರು ಯಾವ ಜಾತಿ ಯಾವ ಕುಲನ ನೋಡೋಕ್ಕೋಗಲ್ಲ, ಪಾದ ಮುಟ್ಟಿ ನಮಸ್ಕಾರ ಮಾಡೋದು ನನ್ನ ಅಭ್ಯಾಸ. ನಾನು ಮುಂಚೆಯಿಂದನೂ ಸಾಧು ಸಂತರಿಗೆ ಗೌರವ ಕೊಟ್ಕೊಂಡು ಬಂದೀನಿ. ಚುನಾವಣೆ ನಿಲ್ತೀನಿ ಅಂತಿದ್ದಂಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಯಾವ್ಯಾವ ಸಾಧುಗಳಿದ್ದಾರೆ ಎಲ್ಲರ ಮನೆಗೂ ಎಲ್ಲ ಮಠಗಳಿಗೂ ಹೋಗ್ಬಿಟ್ಟು ಬಂದೆ ನಾನು. ಯಾವುದೇ ವ್ಯಕ್ತಿ ಯಾವುದೇ ಸಾಧು ಸಂತರ ಹತ್ರ ಹೋದರೆ ನೀನು ಹಾಳಾಗೋಗು ಅಂತ ಯಾರು ಹೇಳ್ತಾರೇನು? ನಿಂಗೆ ಒಳ್ಳೇದಾಗಲ್ಲಪ್ಪ ಅಂತ ಹೇಳ್ತಾರೆ. ಇದು ಪದ್ಧತಿ. ನಾವು ಹೋದಂಥ ಸಂದರ್ಭದಲ್ಲಿ ನಮ್ಮ ಫೋಟೋಗ್ರಾಫರ್ಸ್ ಫೋಟೋ ತೆಗೆದು ಪತ್ರಿಕೆಗಳಲ್ಲೂ ಬಂತು. ಆ ಸಾಧು ಸಂತರುಗಳಿಗೆ ನೋವಾಗಂಥ ಮಾತುಗಳು, ಕಾರ್ಯಕರ್ತರಲ್ಲಿ ಕಾರ್ಯಕರ್ತರು ಫೇಸ್ ಮಾಡ್ತೀವಿ. ಆ ಸಾಧು ಸಂತರಿಗೆ ನೋವಾಗಿದ್ದ ಮಾತು ಅವ್ರು ನನಗೆ ಫೋನ್ ಮಾಡ್ರು ಸ್ವಾಮಿಗಳು, ಅಲ್ಲಪ್ಪ ನೀ ಎಲ್ಲರೂ ಬರ್ತಾರೆ, ನಾವು ಅವರೆಲ್ಲರೂ ಕೂಡ ಆಶೀರ್ವಾದ ಮಾಡ್ತೀವಿ, ಈ ರೀತಿ ನಾವು ನೀವು ಬಂದಿದ್ದಕ್ಕೆ ನೀವು ಆಶೀರ್ವಾದ ಮಾಡೋದಕ್ಕೆ ಈ ರೀತಿ ನೋವಾಗಂಥ ಮಾತುಗಳು ಆಡ್ಬಿಟ್ರೆ ನಾವೇನು ಮಾಡಬೇಕು ಅಂತ ನಾನು ಹೇಳಿದೆ. ಸ್ವಾಮೀಜಿ, ನಿಮಗೆ ನೋವು ಪಡಿಸಿದವರು ಯಾರೂ ಉದ್ಧಾರ ಆಗಲ್ಲ, ನಮ್ಮಂಥ ಕೋಟಿ ಕೋಟಿ ಭಕ್ತರು ನಿಮ್ಮ ಹತ್ರ ಇದ್ದಾರೆ, ನೀವು ಬೇಜಾರಾಗಬೇಡಿ, ಇದು ಇದ್ದಿದ್ದೆ ಅಂತ ಅದಾಯಿತು. ಒಂದು ವೀರಶೈವ ಮಹಿಳಾ ಸಂಘಗಳ ಹೆಣ್ಮಕ್ಳಿದ್ದಾರೆ ಶಿವಮೊಗ್ಗದಲ್ಲಿ. ಅಣ್ಣ ಅಂತ ಕರೆಯೋದು ಬಿಟ್ಟು ಬೇರೆ ಪದ್ಯನ ನಂಗೆ ಕರೆಯಲ್ಲ ಅವರು. ಅವ್ರಿಗೇನೇನು ಬೇಕೋ ಎಲ್ಲ ಅವ್ರ ಸಂಘಟನೆಗಳಿಗೆಲ್ಲ ಮಾಡ್ಕೋತಿರ್ತಾರೆ. ಅವರು ಚುನಾವಣಾ ಪ್ರಚಾರಕ್ಕೆ ನನ್ನ ಪರವಾಗಿ ಬರಬೇಕು ಅಂತ ಆಯಿತು. ಅವ್ರು ಕರೆದು ಅವ್ರಿಗೆ ನೋವಾಗಂಥ ಮಾತುಗಳು. ಇನ್ನು ನಮ್ಮ ಕಾರ್ಯಕರ್ತರು ಹೇಳ್ತಿದ್ದಾರೆ, ಇಷ್ಟು ವರ್ಷ ಚುನಾವಣೆಯಲ್ಲಿ ಬಿ ಜೆ ಪಿ ಕ್ಯಾಂಡಿಡೇಟು ಅಂದ ತಕ್ಷಣ ನಾವು ಕೆಲಸ ಮಾಡೋದು ಅಭ್ಯಾಸ. ನಿಮ್ಮ ಕ್ಯಾಂಡಿಡೇಟ್ ಯಾರು ಅಂತ ನಾವು ನೋಡಿಲ್ಲ. ಆದರೆ ಈ ಬಾರಿ ನೀವು ಹೇಳಿದ್ರಲ್ಲ, ಅನೇಕರು ನಮ್ಮ ಜೊತೆ ಬರೋಕ್ಕೆ ಶುರು ಮಾಡಲ್ಲ, ಅವ್ರ ಮನೆಗೆ ಹೋಗೋಕ್ಕೆ ಶುರು ಮಾಡಿದ್ದಾರೆ. ಕಾರ್ಯಕರ್ತರ ಬೆಲೆ ಏನು ಅಂತ ಈಗ ಗೊತ್ತಾಯ್ತಾ ನಿಮಗೆ ಅಂತ ನಮ್ಮ ಕಾರ್ಯಕರ್ತರು ವಾಪಸ್ ಕೇಳ್ತಾ ಇದ್ದಾರೆ. ಒಮ್ಮೆನಾರು ನಮ್ಮ ಮನೆಗೆ ಬಂದಿದ್ರ, ನಮ್ಮನ್ನು ಮಾತಾಡ್ಸಿದ್ರ, ನಾನು ಯಾರು ಅಂತ ಗೊತ್ತಾ ನಿಮಗೆ? ಈಗ ಬಿ ಜೆ ಪಿ ಕಾರ್ಯಕರ್ತ ಅಂತ ಹುಡ್ಕೊಂಬರ್ತಿದ್ದೀರಾ? ಉತ್ತರ ಕೊಡ್ತಾ ಇದ್ದಾರೆ. ಬೆದರಿಕೆ ಇದಕ್ಕೆ ಅದು ಬಗ್ಗಂತವ್ರೇನು ಸರ್ ನಾವು? ಯಾರಿಗೆ ಹೆಚ್ಚು ಕೇಸ್ ಇರುತ್ತೋ ಅವನೇ ದೊಡ್ಡ ಲೀಡ್ರು. ನನಗೆ ಯಾರಿಗೋ ತಮಾಷೆ ಮಾಡ್ಕೊಂಬಂದೆ, ಎಷ್ಟು ಎಷ್ಟು ಕೇಸ್ ಇದೆಯಪ್ಪ ಅಂತ ಪಾಪ ಮೂರು ಅಂದರು ಅವರು. ಅಮಿತ್ ಶಾ ಹೇಳ್ತಾರೆ, ಯಾರಿಗೆ ಜಾಸ್ತಿ ಕೇಸ್ ಇರುತ್ತೋ ಅವರಿಗೆ ಸೀಟ್ ಕೊಡೋದವರು. ಇದು ಪದ್ಧತಿ. ನಾವು ಯಾವುದಕ್ಕೂ ಬಗ್ಗಲ್ಲ ಸರ್. ನಮ್ಮ ಕಾರ್ಯಕರ್ತರು ಹಿಂದೂ ಸಂಘಟನೆಯಲ್ಲಿ ಬೆಳ್ಕೊಂಬಂದಿರೋರು. ಇಲ್ಲ ಅಂತಂದರೆ ನಾವು ಅಡುಗೆ ಮನೇಲಿ ಕೆಲಸ ಮಾಡೋಕ್ಕೆ ಯೋಗ್ಯರು ಅಷ್ಟೇ. ಫೈಟ್ ಮಾಡೋಕ್ಕೆ ತಯಾರಿರೋನೇ ಅವನು ಹಿಂದೂ ಸಂಘಟಕ. ಇಡೀ ಜಿಲ್ಲೆ ನಾನು ಹೇಳ್ತೀನಲ್ಲ, ಹೆಮ್ಮೆಯಿಂದ ಹೇಳ್ತೀನಿ, ನಾನು ಚುನಾವಣೆ ನಿಲ್ಬೇಕಾದ್ರೆ ನನಗೆ ನೋವಿತ್ತು. ಈ ಪಕ್ಷ ಅಂದರೆ ನನ್ನ ತಾಯಿ. ಈಗ ನನಗಿನ್ನೂ ತೆಗೆದಾಕಿಲ್ಲ, ತೆಗೆದಾಕ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆದರೆ ಅನೇಕರು ತೆಗೆದಾಕ್ರೆ ಏನು ಮಾಡ್ತೀರಿ? ತಾಯಿಯಿಂದ ಒಂದು ಮೂರು ತಿಂಗಳು ಮಗು ದೂರ ಆದಂಗೆ ಮತ್ತೆ ಹೋಗಾನೆ ಆ ಪಾರ್ಟಿಗೆ, ಅದೇ ಮೋದಿಗೆ ಕೈ ಎತ್ತಾನೆ ಗೆಲ್ಲಿಸಿ. ಇದು ಸ್ಪಷ್ಟ ಮಾಡಿದ್ದೀನಿ, ನಮ್ಗೆ ಯಾವ ಗೊಂದಲವೂ ಇಲ್ಲ.